ಬರ್ರಿ, ಇನ್ನ ಬರ್ರಿ.
ಹೌದು, ತೊಂದರೆ
ಹ?
ತೊಂದರೆ ಈಚೆಗೆ, ತೊಂದರೆ ಈಚೆಗೆ.
ಮೊನ್ನೆ ಈ ಅಮ್ಮನ ನೋಡ್ಲಿಕ್ಕೆ ಬಂದಿದ್ದು ನಾವು ಬಂದಿದ್ದು ನಾವು ಬಂದಾಗ ಈ ಚಿಕಿತ್ಸೆಗೆ ಏನೋ ಒಂದ್ಸಲ ನಾವು ಹಣಕ್ಕೋಸ್ಕರ ನಾವು ಕರ್ನಾಟಕ ಸ- ಅಪ್ಪು ಸೇವಾದಳದಿಂದ ದಾನಿಗಳಿಂದ ಹಣವನ್ನು ಕಲೆಕ್ಟ್ ಮಾಡಿದ್ದೇವೆ. ಇಪ್ಪತ್ತೇಳು ಸಾವಿರದ ನೂರ ಹತ್ತು ರೂಪಾಯಿ ಆಗಿದೆ. ಇದನ್ನ ನೋಡ್ಕೊಳ್ಳೋ ನಮ್ಮ ಅಮ್ಮ ನೋಡ್ಕೊತಾರೆ, ಅವ್ರಿಗೆ ಕೈಯೆಲ್ಲ ಕೊಡ್ತಾ ಇದ್ದೇನೆ. ಹಾಗೆ ಮತ್ತೆ ಯಾರಾದರೂ ಈ ಅಮ್ಮನಿಗೆ ಸಹಾಯ ಮಾಡೋದಿದ್ರೆ ಈ ಅಮ್ಮನ ಅಕೌಂಟನ್ನೇ ಹಾಕ್ತೇನೆ. ಗೂಗಲ್ ಅದು ವಿಡಿಯೋದಲ್ಲಿ ನೀವು ಅಮ್ಮನ ಅಕೌಂಟ್ ಕೊಡ್ತೇನೆ. ಅಮ್ಮನ ಅಕೌಂಟ್ಗೆ ಡೈರೆಕ್ಟ್ ಹಾಕಬೇಕು. ಯಾರಾದ್ರೂ ಇದ್ರೆ ದಯವಿಟ್ಟು ದಾನಿಗಳು ಯಾರಿದ್ರೆ ಅಮ್ಮನನ್ನು ಸಹಕರಿಸಿ. ಈ ಒಂದು ವೈರಸ್ ನಮ್ಮ ಸರ್ಪ ಕಟ್ಟಂತರ ಆ ಕಾಯಿಲೆಗೆ ದಯವಿಟ್ಟು ಎಲ್ಲರೂ ಸಹಕರಿಸಿ ಒಂದು ಗುಣಮಡಿಸ್ಕೊಳ್ಳೋದನ್ನು ವಿನಂತಿಸ್ತೇನೆ. ಎಷ್ಟು ಈ ಇಪ್ಪತ್ತೇಳು ಸಾವಿರದ ನೂರು ತನ್ನ ಹಲವಾರು ದಾನಿಗಳಿಂದ, ನಮ್ಮ ಅಭಿಮ ಅಭಿಮಾನಿಗಳಿಂದ ಸಂಗ್ರಹಣೆ ದುಡ್ಡು, ಆ ದುಡ್ಡನ್ನ ನಾವು ಎಷ್ಟು ಜನ ಹಾಕಿರೋರು ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದ ಬಯಸ್ತೇನೆ. ಹಣವನ್ನು ಅಮ್ಮನ ಕೈಯಲ್ಲಿ ಕೊಟ್ಟಿದ್ದೇನೆ. ನಿಮ್ಮ ಋಣವನ್ನು ನಾವು ಅವ್ರಿಗೆ ಕೊಟ್ಬಿಟ್ಟಿದ್ದೇನೆ. ಎಲ್ಲರಿಗೂ ಧನ್ಯವಾದ.
ಇಲ್ಲ, ಈಗೆಲ್ಲ.